ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು Arun ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬ್ ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಬೆಂಗಳೂರಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಏನೇನು ಹುದ್ದೆ ಖಾಲಿ ಇದೆ ಅಂದರೆ ಸ್ನೇಹಿತರೆ, ಮೆಡಿಕಲ್ ಆಫೀಸರ್ ಇಂಥ ಹುದ್ದೆಗಳೆಲ್ಲ ಖಾಲಿ ಇದಾವೆ ಸ್ನೇಹಿತರೆ. ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಆ ಅಷ್ಟು ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಇಲ್ಲಿ ಉದ್ಯೋಗ ಸ್ಥಳ ನೋಡಿದರೆ ಕರ್ನಾಟಕದಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಇಲ್ಲಿ ಒಟ್ಟು ಎಂಟು ಹುದ್ದೆಗಳು ಖಾಲಿ ಇದಾವೆ. ಯಾರು ಇಂಟ್ರೆಸ್ಟ್ ಇದ್ರೆ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಮತ್ತೆ ನಿಮ್ಮ ಆಯ್ಕೆ ವಿಧಾನ ನೋಡೋದಾದ್ರೆ ಸ್ನೇಹಿತರೆ, ಸಂದರ್ಶನ ನಡೆಸಿ ನಿಮ್ಮನ್ನ ಆಯ್ಕೆ ಮಾಡ್ತಾರೆ. ಯಾರು ಇಂಟ್ರೆಸ್ಟ್ ಇದ್ರೆ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಇದು ಮೂವತ್ತನೇ ತಾರೀಕುವರೆಗೂ ಟೈಮ್ ಇದೆ, ಜೂನ್ ಮೂವತ್ತರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ರೆ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಮತ್ತೆ ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. Thank you. ಮತ್ತೆ ಸ್ನೇಹಿತರೆ, ನೀವೇನಾದ್ರು ಎಲೆಕ್ಟ್ರಿಕ್ ಗಾಡಿ ತಗೊಳೋದಾದ್ರೆ ನಮ್ಮ ತೀರ್ಥಹಳ್ಳಿ ಹತ್ರ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ. ಇಷ್ಟು ದಿನ ನೀವು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು, ಈಗ ಆ ತಾಪತ್ರ ಇಲ್ಲ ಸ್ನೇಹಿತರೆ. ತೀರ್ಥಹಳ್ಳಿ ಹತ್ರ ಬೆಟ್ಮಕ್ಕಿ ಅಂತ ಆ ಪ್ಲೇಸಲ್ಲಿ ಓಲಾದವರು ಶೋರೂಮ್ ಆಗಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. Thank you.